ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಸಿಂಗಾಪುರಿನ ಹೌಗಾಂಗ್ ಕೇಂದ್ರದ ಪ್ರೇಮ. ನನ್ನ ಜೀವನದಲ್ಲಿ ಸಂಭವಿಸಿದ ಅನುಭವ ಮತ್ತು ಅಪಾರ ಸಂತೋಷವನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ನನ್ನ ಮಗನಿಗೆ ಮೂವತ್ತು ವರ್ಷಗಳ ಹಿಂದೆ ಮೂತ್ರಪಿಂಡ ವೈಫಲ್ಯ ಇರುವುದು ಪತ್ತೆಯಾಯಿತು. ಅವನ ಎರಡೂ ಮೂತ್ರಪಿಂಡಗಳು ಕಾರ್ಯನಿರ್ವಹಿಸುತ್ತಿಲ್ಲ ಮತ್ತು ಅವನಿಗೆ ಡಯಾಲಿಸಿಸ್ ಅಗತ್ಯವಿದೆ ಎಂದು ವೈದ್ಯರು ತಿಳಿಸಿದರು. ಅಂದಿನಿಂದ, ಅಂದರೆ ಕಳೆದ ಮೂವತ್ತು ವರ್ಷಗಳಿಂದ ನನ್ನ ಮಗನು ನಿರಂತರವಾಗಿ ಡಯಾಲಿಸಿಸ್ಗೆ ಒಳಗಾಗುತ್ತಿದ್ದಾನೆ. ಪ್ರತಿ ವಾರ ಅವನು ಮೂರು ಬಾರಿ ಚಿಕಿತ್ಸೆಗೆ ತೆರಳಬೇಕಾಗುತ್ತಿತ್ತು. ಇದರ ಪರಿಣಾಮವಾಗಿ ನಮ್ಮ ಕುಟುಂಬವು ತೀವ್ರ ಆರ್ಥಿಕ ಸಂಕಷ್ಟವನ್ನು ಎದುರಿಸಬೇಕಾಯಿತು. ಕಳೆದ ವರ್ಷ ನನ್ನ ಪತಿಯನ್ನು ಕಳೆದುಕೊಂಡೆ. ಜೀವನವು ನೋವು ಭರಿತವಾಗಿ ಅತ್ಯಂತ ಕಠಿಣವಾಯಿತು. ಇಂತಹ ಸವಾಲಿನ ಅವಧಿಯಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ವರದೀಕ್ಷಾ ಮಾಲೆಯ ಬಗ್ಗೆ ತಿಳಿದುಕೊಂಡೆ. ಕಳೆದ ಗುರುವಾರ ಆಳವಾದ ಪ್ರಾರ್ಥನಾ ಪೂರ್ವಕ ಹೃದಯದಿಂದ ನನ್ನ ಮಗನ ಆರೋಗ್ಯ ಸುಧಾರಿಸಲಿ, ಅವನ ವೇದನೆ ಕಡಿಮೆಯಾಗಲಿ ಎಂದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಲ್ಲಿ ಪ್ರಾರ್ಥಿಸಿ ನಾನು ವರದೀಕ್ಷಾ ಮಾಲೆಯನ್ನು ಧರಿಸಿದೆ. ನಾನು ನೇಮಂನಲ್ಲಿ ನಡೆದ ವರಯಜ್ಞದಲ್ಲೂ ಭಾಗವಹಿಸಿದೆ. ಯಜ್ಞದ ಪ್ರಕ್ರಿಯೆಯ ಸಮಯದಲ್ಲಿ ಧ್ಯಾನ ಮಾಡುತ್ತಿದ್ದಾಗ ನನಗೆ ಒಂದು ದೇವಾಲಯದ ದರ್ಶನವಾಯಿತು. ಕರ್ನಾಟಕದಲ್ಲಿರುವ ಮುರುಗನ್ ದೇವಾಲಯದತ್ತ ನನ್ನ ಪತಿ ಒಮ್ಮೆ ಆಯುರ್ವೇದ ಚಿಕಿತ್ಸೆ ಪಡೆಯುತ್ತಿದ್ದ ಸ್ಥಳದ ಕಡೆಗೆ ಕೋಪದಿಂದ ನಡೆದುಕೊಂಡು ಹೋಗುತ್ತಿರುವ ಸಿದ್ಧರೊಬ್ಬರನ್ನು ನಾನು ನೋಡಿದೆ. ಆ ಸಿದ್ಧರ ಹಿಂದಿನಿಂದ ಹತ್ತು ಮಂದಿ ಅನುಯಾಯಿಗಳು ನಡೆದುಕೊಂಡು ಬರುತ್ತಿದ್ದರು. ಆ ದರ್ಶನದ ಅರ್ಥ ನನಗೆ ತಿಳಿಯದಿದ್ದರೂ ನನ್ನ ಹೃದಯವು ಬಹಳ ಹಗುರವಾಗಿದ್ದು ಶಾಂತಿಯಿಂದ ತುಂಬಿತ್ತು. ಇಂದು ಬೆಳಗಿನ ಪ್ರಾರ್ಥನೆಯ ಸಮಯದಲ್ಲಿ ನನ್ನ ಮಗನು ನನಗೆ ಕರೆ ಮಾಡಿದ. ಕಳೆದ ಶನಿವಾರ ಅವನು ವೈದ್ಯರ ಅಪಾಯಿಂಟ್ಮೆಂಟ್ಗೆ ಹಾಜರಾಗಿದ್ದನು. ಅಲ್ಲಿ ಅಗತ್ಯ ಪರೀಕ್ಷೆಗಳನ್ನು ನಡೆಸಲಾಯಿತು. ವೈದ್ಯರು ಅವನಿಗೆ ಅವನ ಎರಡೂ ಮೂತ್ರಪಿಂಡಗಳು ಈಗ ಮೂವತ್ತು ಪರ್ಸೆಂಟ್ ಕಾರ್ಯನಿರ್ವಹಿಸುತ್ತಿವೆ ಎಂದು ತಿಳಿಸಿದರು. ಅದು ಅವರಿಗಂತೂ ಅಚ್ಚರಿಯ ಪವಾಡವಾಗಿತ್ತು. ನನ್ನ ಕಿವಿಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ನಾನು ಸಂತೋಷ ಮತ್ತು ಕೃತಜ್ಞತೆಯಿಂದ ಅಳಲು ಪ್ರಾರಂಭಿಸಿದೆ. ನನ್ನ ಸಹೋದರಿಯರು ಹಾಗೂ ಬಂಧುಗಳು ಅಪಾರ ಸಂತೋಷಪಟ್ಟರು ಮತ್ತು ಈ ದೈವಿಕ ಕೃಪೆಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಸ್ತುತಿಸಿದರು.
ಎಂಟು ವರ್ಷಗಳ ಹಿಂದೆ ಕುಮುದಂ ಪತ್ರಿಕೆಯಲ್ಲಿ ಶ್ರೀ ಅಮ್ಮ ಭಗವಾನರ ಬಗ್ಗೆ ಓದಿದ್ದೆ. ಆ ದಿನದಿಂದಲೇ ಅವರನ್ನು ಭೇಟಿ ಮಾಡುವ ಹಾತೊರಿಕೆ ನನ್ನೊಳಗೆ ಇದ್ದರೂ ಅದು ಹೇಗೆ ಸಾಧ್ಯವಾಗುತ್ತದೆ ಎಂಬುದು ನನಗೆ ತಿಳಿದಿರಲಿಲ್ಲ. ಆದರೆ ಇಂದು ಅದು ನಿಜವಾಗುತ್ತಿದೆ. ನಾವು ದೈವಿಕ ಅವತಾರರೊಂದಿಗೆ ಜೀವಿಸುತ್ತಿದ್ದು ಅವರ ಅಪಾರ ಅನುಗ್ರಹವನ್ನು ಅನುಭವಿಸುತ್ತಿದ್ದೇವೆ. ಚಮತ್ಕಾರ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.